Renukaswamy ಕೊಲೆ ಕೇಸ್ಗೆ ಸಂಬಂಧಪಟ್ಟಂತೆ ಚಾರ್ಜ್ ಶೀಟ್ ಬಹುತೇಕ ಸಲ್ಲಿಕೆ ಮಾಡುವ ಹಂತಕ್ಕೆ ಬಂದು ತಲುಪಿದೆ. ಚಾರ್ಜ್ ಶೀಟ್ನಲ್ಲಿರುವಂಥ ಒಂದಷ್ಟು ಅಂಶಗಳು republic kannadaಕ್ಕೆ ಲಭ್ಯವಾಗ್ತಾ ಇದೆ. ಯಾಕೆಂದ್ರೆ ತನಿಖೆಯ ಸಂದರ್ಭದಲ್ಲಿ ಗೊತ್ತಾಗಿರುವಂತಹ ಪಾಯಿಂಟ್ಸ್ಗಳೇನಿದೆಯಲ್ಲ, ಆ ದಚ್ಚು ವಿರುದ್ಧ ಚಾರ್ಜ್ ಶೀಟ್ನಲ್ಲಿ ಡೆಡ್ಲಿ ಅಂಶ ಉಲ್ಲೇಖ ಆಗಿದೆ. republic kannadaದಲ್ಲಿ ಇರುವಂತಹ ಮಾಹಿತಿ ಬೇರೆ ಎಲ್ಲೂ ಇಲ್ಲ. ಮರ್ಡರ್ ಮಾಡಿದ ಬಳಿಕ ಡೆಡ್ ಬಾಡಿ ಎದುರು ಹೀರೋಯಿಸಂ ತೋರಿಸಿದ್ರು. ನಾಚಿಕೆ ಆಗ್ಬೇಕು ಹೀರೋಯಿಸಂಗೆ. ಮೃತದೇಹದ ಮುಂದೆ ಸೆಲ್ಫಿ ಫೋಟೋವನ್ನ ಕ್ಲಿಕ್ಕಿಸಿದ್ರಂತೆ, ಡೆಲಿಟ್ ಮಾಡಿದ್ರು. ರಿಟ್ರೀವ್ ಮಾಡಿದ ಬಳಿಕ ಆ ಫೋಟೋ ರಿಟ್ರೀವ್ ಆದಾಗ ಸಿಕ್ಕಿದೆ. ಆ ಫೋಟೋ ಚಾರ್ಜ್ ಶೀಟ್ನಲ್ಲಿ ಮೆನ್ಷನ್ ಆಗಿದೆ. ಹೀರೋಯಿಸಂ ಎಲ್ಲಿ ತೋರಿಸ್ಬೇಕು, ಯಾವುದಕ್ಕೆ ತೋರಿಸ್ಬೇಕು ಅದನ್ನ ಮಾಡಲಿಲ್ಲ ಇವರು. ನೋಡಿ, ಆ Renukaswamy ಮೃತದೇಹದ ಒಂದೊಂದು ಭಾಗವನ್ನ ಕೂಡ ಗಮನಿಸಿದಾಗ ಮೈ ಮೇಲೆ ಯಾವ ರೀತಿಯಾಗಿ ಬಾಸುಂಡೆ ಬರೋ ಹಾಗೆ ಅವರು ಬಾರಿಸಿದ್ರು ಅಂತೇಳಿ ಅಂಥ ಒಂದು ಕ್ರೂರವಾದಂಥ ಕೃತ್ಯವನ್ನ ಎಸಗಿ ಅದರ ಮುಂದೆ ಸೆಲ್ಫಿ ತಗೊಂಡಿದ್ರು, ಫೋಟೋಗೆ ಪೋಸ್ ಕೊಟ್ಟಿದ್ರು ಅಂತಂದ್ರೆ ಇವರ ಮನಸ್ಥಿತಿ ಯಾವ ಹಂತಕ್ಕೆ ಹೋಗಿ ತಲುಪಿತ್ತು ಅನ್ನೋದನ್ನ ಅಭಿಮಾನಿಗಳೇ ಅರ್ಥ ಮಾಡ್ಕೋಬೇಕು. ಬೇರೆ ಎಲ್ಲೂ ಇಲ್ಲದಂಥ ಎಕ್ಸ್ಕ್ಲೂಸಿವ್ ಮಾಹಿತಿ ಇದು, republic kannadaಕ್ಕೆ ಸಿಕ್ಕಿರುವಂಥ ಎಕ್ಸ್ಕ್ಲೂಸಿವ್ ಮಾಹಿತಿ. ರೋಷಾವೇಶ, ಮನಸ್ಥಿತಿ, ಕ್ರೂರತನ, ಹಗೆತನ ಇದೆಲ್ಲವೂ ಕೂಡ ಈಗ ಪಾಠ ಕಲಿಸ್ತಾ ಇದೆ. ಬಳ್ಳಾರಿ ಜೈಲಿನಲ್ಲಿ, parappana agrahara ಸೆಂಟ್ರಲ್ ಜೈಲಿನಲ್ಲಿ, ಮೈಸೂರು ಜೈಲಲ್ಲಿ, ಶಿವಮೊಗ್ಗ ಜೈಲಲ್ಲಿ, ಕಲಬುರಗಿ ಜೈಲಲ್ಲಿ ಪಾಠ ಈಗ ಕಲಿಸ್ತಾ ಇದೆ. ರಾಜಾತಿಥ್ಯ ಇಂಥವ್ರಿಗೆ ಸಿಗ್ತಾ ಇತ್ತು, ಇಂಥ ಕ್ರೂರತನ ಮೆರೆದವ್ರಿಗೆ ಸಿಗ್ತಾ ಇತ್ತು ರಾಜಾತಿಥ್ಯ. ಮತ್ತಷ್ಟು ಮಾಹಿತಿಯನ್ನು ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ವೀರೇಶ್ ಈಗ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಎಲ್ಲಿ Renukaswamy ಯ ಮೃತದೇಹವನ್ನ ಬಿಸಾಡಿದ್ರಲ್ಲ ಆ ಜಾಗದಿಂದ ಈಗ ಲೈವ್ನಲ್ಲಿ ಜಾಯ್ನ್ ಆಗಿದ್ದಾರೆ. ವೀರೇಶ್, ನೋಡಿ ಇವರ ಕ್ರೂರತನ ಹೇಗಿತ್ತು ಅಂತೇಳಿ. Renukaswamy ಯ ಮೇಲೆ ಬಂದಿರುವಂತಹ ಬಾಸುಂಡೆಗಳ ಮಾರ್ಕ್ಗಳಲ್ಲೇ ಹೇಳ್ತಾ ಇತ್ತು ಇನ್ನು ಇವರ ಕ್ರೂರತನ ಹೇಗಿತ್ತು ಅಂತೇಳಿ. ಅದರಲ್ಲೂ ಕೂಡ ಇವರು ಸೆಲ್ಫಿಯನ್ನ ಕೂಡ ತಗೊಂಡಿದ್ರಂತೆ, ಫೋಟೋ ಪೋಸ್ಟ್ ಕೊಟ್ಟಿದ್ರಂತೆ ದರ್ಶನ್. ಏನಿದೆ ಹೆಚ್ಚಿನ ಮಾಹಿತಿ?
ಎಸ್ ನಾಗೇಂದ್ರ ಬಾಬು, ಈ ದರ್ಶನ್ ಅವರ ಚಾರ್ಜ್ ಶೀಟಲ್ಲಿ ಇವತ್ತೇನೋ ಸಲ್ಲಿಕೆ ಮಾಡಲು ಕಾಮಾಕ್ಷಿಪಾಳ್ಯ ಪೊಲೀಸರು ಮುಂದಾಗ್ತಾರೆ ಕೋರ್ಟ್ಗೆ. ಯಾಕಂದ್ರೆ 4500ಕ್ಕೂ ಹೆಚ್ಚು ಪುಟಗಳ ಚಾರ್ಜ್ ಶೀಟ್ ಪೊಲೀಸರು ಕೋರ್ಟ್ಗೆ ಸಲ್ಲಿಕೆ ಮಾಡಲು ಈಗ ಇನ್ನು ಕೆಲವೇ ಗಂಟೆಗಳಲ್ಲಿ ಹೋಗ್ಬೋದು ಕೋರ್ಟ್ಗೆ. ಯಾಕಂದ್ರೆ ಅಷ್ಟು ಒಂದು ಕ್ರೂರವಾಗಿ ರೇಣುಕಾಸ್ವಾಮಿಯ ಕೊಲೆ ಮಾಡಿದ್ದಾರೆ ಅಂತಲೇ ಹೇಳಲಾಗ್ತದೆ. ನಾನೀಗ ಪ್ರೆಸೆಂಟು ಸುಮ್ನಳ್ಳಿ ಬ್ರಿಡ್ಜ್ ಬಳಿ ರಾಜ್ಕೋಲೆ ಪಕ್ಕದಲ್ಲಿದ್ದೇನೆ. ಈ ಒಂದು ಭಾಗದಲ್ಲಿ ಜೂನ್ 8ರಂದು ರೇಣುಕಾಸ್ವಾಮಿಯ ಏನು ಪಟ್ಟಣಗೆರೆ ಶೆಡ್ನಲ್ಲಿ ಕೊಲೆ ಮಾಡಿ ಜೂನ್ 8 ಮಧ್ಯರಾತ್ರಿ ಈ ಒಂದು ಭಾಗದಲ್ಲಿ ತಂದಾಕ್ತಾರೆ. ಇಲ್ಲಿ ಬೆಳಗ್ಗೆ ಈ ಪಕ್ಕದ ವಾಚ್ಮ್ಯಾನ್ ಅಂದ್ರೆ ಅಪಾರ್ಟ್ಮೆಂಟ್ನ ವಾಚ್ಮ್ಯಾನ್ ಬೆಳಗ್ಗೆ ಬಂದು ಈ ಒಂದು ಬಾಡಿಯನ್ನು ನೋಡುವಾಗ ಯಾವುದೋ ಅನಾಥ ಶವ ಅಂತೇನೋ ತಿಳಿದು ಕಾಮಾಕ್ಷಿಪಾಳ್ಯ ಪೊಲೀಸರಿಗೆ ಒಂದು ಮಾಹಿತಿ ನೀಡ್ತಾರೆ. ಮಾಹಿತಿ ನಂತರ ಪೊಲೀಸರು ಸ್ಥಳಕ್ಕೆ ಬಂದು ಪರಿಶೀಲನೆ ಮಾಡಿದಾಗ ಅವರು ಅನಾಥ ಶವ ಅಂತೇನೋ ತಿಳಿದುಕೊಂಡು ತನಿಖೆಗೆ ಮುಂದಾಗದಾಗ ಕಾಮಾಕ್ಷಿಪಾಳ್ಯ ಪೊಲೀಸ್ ಸ್ಟೇಷನ್ಗೆ ಮೂವರು ಆರೋಪಿಗಳು ಶರಣಾಗ್ತಾರೆ. ಪೊಲೀಸರಿಗೆ ಅಲ್ಲಿ ಸಹ ಡೌಟ್ ಬರುತ್ತೆ, ಇಲ್ಲೇನೋ ಸಮಥಿಂಗ್ ಇದೆ ಅಂತೇನೋ ತನಿಖೆ ಚುರುಕುಗೊಂಡಾಗ ಅಲ್ಲಿ d gang ಇರೋದು ಪತ್ತೆ ಆಗುತ್ತೆ. ಆ ಒಂದು ಆರೋಪಿಗಳ ಫೋನನ್ನು ಚೆಕ್ ಮಾಡುವಾಗ ದರ್ಶನ್ ಅವರಿಗೆ ಕಾಲ್ ಮಾಡಿರೋ ಗೊತ್ತಾಗುತ್ತೆ ಮತ್ತು ಲೊಕೇಶನ್ ಅನ್ನ ಟ್ರೈಸ್ ಮಾಡುವಾಗ ಏನೋ ಸಮಥಿಂಗ್ ಇದೆ ಅಂತ ಪೊಲೀಸರು ಇನ್ನೂ ಚುರುಕುಗೊಳಿಸ್ತಾರೆ. ಅದಾದ ನಂತರ ಪಟ್ಟಣಗೆರೆ ಶೆಡ್ ಗೊತ್ತಾಗುತ್ತೆ, ರೇಣುಕಾಸ್ವಾಮಿಯನ್ನ ಅಲ್ಲೇ ಚಿತ್ರಹಿಂಸೆ ಕೊಲೆ ಮಾಡಿದೆ ಎಂಬುದು ಗೊತ್ತಾಗುತ್ತೆ. ಜೂನ್ 8ರಂದು ಮಧ್ಯರಾತ್ರಿ ಇಲ್ಲಿ ತಂದಿದ್ದು ಬಾಡಿ ಎಂಬುದು ಗೊತ್ತಾಗುತ್ತೆ. ಜೂನ್ 11ಕ್ಕೆ ದರ್ಶನವನ್ನ ಮೈಸೂರಿನಲ್ಲಿ ಕಾಮಾಕ್ಷಿಪಾಳ್ಯ ಪೊಲೀಸರು ಬಂಧನ ಮಾಡ್ತಾರೆ. ಅದಾದ ನಂತರ ಪೊಲೀಸರು ಇನ್ನಷ್ಟು ಚುರುಕುಗೊಂಡಾಗ ಅವಾಗ Pavithra Gowda ಇರೋದು ಗೊತ್ತಾಗುತ್ತೆ. ಮತ್ತೊಂದು ಕಡೆ ಚಿತ್ರದುರ್ಗದಿಂದ ರೇಣುಕಾಸ್ವಾಮಿನ ಯಾವ ರೀತಿ ಕಿಡ್ನಾಪ್ ಮಾಡ್ಕೊಂಡು ಬಂದಿದ್ದು ಎಲ್ಲ CCTVಯನ್ನು ರೆಕಾರ್ಡ್ ನಂತರ ಇದೀಗ ಪೊಲೀಸರು 4500 ಹೆಚ್ಚು ಪುಟಗಳ ಚಾರ್ಜ್ ಶೀಟ್ ಇವತ್ತು ಕೋರ್ಟ್ಗೆ ಸಲ್ಲಿಸಲಿದ್ದಾರೆ. ನಾಗೇಂದ್ರ ಬಾಬು.
ಓಕೆ ವೀರೇಶ್, ಹಾಗೆ ಸಂಪರ್ಕದಲ್ಲಿರಿ. ಇನ್ನು ಪಟ್ಟಣಗೆರೆ ಶೆಡ್ ಬಳಿಯಿಂದ ನಮ್ಮ ಪ್ರತಿನಿಧಿ ಶ್ರೀಪಾದ್ ಪಾಟೀಲ್ ನೇರ ಸಂಪರ್ಕದಲ್ಲಿ ಇದ್ದಾರೆ, ಜಾಯ್ನ್ ಆಗಿದ್ದಾರೆ. ಶ್ರೀಪಾದ್, ನೋಡಿ, ಆ ಪಟ್ಟಣಗೆರೆ ಶೆಡ್ನಲ್ಲಿ ಆಗಿರುವಂಥ ಕೃತ್ಯ, ಮನಸ್ಸೋ ಇಚ್ಛೆ ಆತನ ಮೇಲೆ ಹಲ್ಲೆ ಮಾಡ್ತಾರೆ, ಅದಾದ ಮೇಲೆ ಫೋಟೋಗೆ ಪೋಸ್ಟ್ ಕೊಡ್ತಾರಂತೆ. ಇವರ ಮನಸ್ಥಿತಿ ಹೇಗಿತ್ತು ಆವತ್ತಿನ ಸಂದರ್ಭಕ್ಕೆ ನಾವು ಆಲೋಚನೆ ಮಾಡಿದ್ರೇ ಬೇಜಾರಾಗುತ್ತೆ. ಇನ್ನಿಷ್ಟು ಕ್ರೂರತನ ಇವರಲ್ಲಿ ಅಂದ್ರೆ ಕಾಡ್ತಾ ಇತ್ತು ಅನ್ನೋದು ಇಲ್ಲಿ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಶ್ರೀಪಾದ್.
ಎಸ್ ನಾಗೇಂದ್ರ ಬಾಬು, ಪಟ್ಟಣಗೆರೆ ಶೆಡ್ ಮುಂಭಾಗದಲ್ಲಿ ನಾನು ನಿಂತಿದ್ದೀನಿ. ಇದೇ ಕೇಂದ್ರ ಬಿಂದು ಇವರ ಈ ಎಲ್ಲ ಚಲನವಲನಗಳಿಗೆ. ಮುಖ್ಯವಾಗಿ ಈಗಾಗಲೇ ನಮಗ್ ಬರ್ತಾ ಇರುವಂತಹ ಮಾಹಿತಿ ಪ್ರಕಾರ 4800ಕ್ಕೂ ಹೆಚ್ಚು ಪುಟಗಳ ಚಾರ್ಜ್ ಶೀಟ್ ನಲ್ಲಿ ಇಂಚಿಂಚು ವಿಚಾರಗಳನ್ನ ಈಗಾಗಲೇ ಉಲ್ಲೇಖ ಮಾಡಿದ್ದಾರೆ ಅನ್ನುವಂಥದ್ದು ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಅದರಲ್ಲಿ ಮುಖ್ಯವಾಗಿ ಯಾವ ರೀತಿ ಇವರು ಚಿತ್ರದುರ್ಗದಿಂದ ರೇಣುಕಸ್ವಾಮಿಯನ್ನ ಇದೇ ಪಟ್ಟಣಗೆರೆ ಶೆಡ್ಗೆ ಕರೆದುಕೊಂಡು ಬಂದ್ರು, ಇಲ್ಲಿ ಆತನಿಗೆ ಯಾವ ರೀತಿ ಚಿತ್ರಹಿಂಸೆಯನ್ನ ಕೊಟ್ಟು ಕೊಲ್ಲಲಾಯಿತು, ಆತ ಪರಿಪರಿಯಾಗಿ ಕೇಳಿಕೊಂಡ್ರು ಕೂಡ ಇವನ್ನ ಗ್ಯಾಂಗ್ ನ ಪ್ರವೋಕ್ ಮಾಡುವಂತಹ ಕೆಲಸ Pavithra Gowda ಇಂದ ಆಯಿತು. ಕಿಲ್ ಹಿಮ್ ಕಿಲ್ ಹಿಮ್ ಅಂತ ಹೇಳಿ ಹೇಳಿ ಆತನನ್ನ ಕೊಲೆ ಮಾಡೋದಕ್ಕೆ ಪ್ರೇರೇಪಣೆ ಕೊಟ್ಟದ್ದು ಒಂದು ಕಡೆ ಆದ್ರೆ, ಜೊತೆಗೆ ಈತ ಈ ಒಂದು ಘಟನೆಗೆ ಯಾವ ರೀತಿ ಕಾರಣೀಕರ್ತ ಆದ ಅನ್ನೋದ್ರ ಬಗ್ಗೆಯೂ ಕೂಡ ಅವರು ಮಾತಾಡ್ತಾ ಮಾತಾಡ್ತಾ ನೆನಪು ಮಾಡ್ಕೊಂಡು ನೆನಪು ಮಾಡ್ಕೊಂಡು ಹೊಡೆದಿದ್ದಾರೆ ಅನ್ನುವಂತಹ ವಿಚಾರ ಕೂಡ ಗೊತ್ತಾಗ್ತಾ ಇದೆ. ಸೊ ಮುಖ್ಯವಾಗಿ ನಾವಿಲ್ಲಿ ಗಮನಿಸಬೇಕಾಗಿರುವಂತದ್ದು, ಇನ್ನೇನು ಸ್ವಲ್ಪ ಹೊತ್ತಿನಲ್ಲಿಯೇ ಚಾರ್ಜ್ ಶೀಟ್ ಸಲ್ಲಿಕೆ ಆಗ್ಲಿಕ್ಕಿದೆ. ಚಾರ್ಜ್ ಶೀಟ್ ನಲ್ಲಿ ದರ್ಶನ್ ಯಾವ ರೀತಿ ಮೇನ್ ಪರ್ಸನ್, ಜೊತೆಗೆ ಈ ಕೊಲೆಯಲ್ಲಿ ಈತ ಯಾವ ರೀತಿ ಭಾಗಿಯಾಗಿದ್ದ, ಈ 17 ಜನರ ವಿರುದ್ಧ ಈ ಕೊಲೆಯಲ್ಲಿ ಭಾಗಿಯಾಗಿರೋದಕ್ಕೆ ಪೂರಕ ಅನ್ನುವಂತೆ ಹಲವು ಸಾಕ್ಷಿಗಳು ಸಿಕ್ಕಿದೆ ಅನ್ನುವಂಥದ್ದು ಕೂಡ ಖಾತ್ರಿ ಆಗ್ತಾ ಇದೆ. ಚಾರ್ಜ್ ಶೀಟ್ ಸಲ್ಲಿಕೆ ಆದ ನಂತರ ಇನ್ನಷ್ಟು ಸಂಕಷ್ಟ 100ಕ್ಕೆ 100ರಷ್ಟು ನಿಶ್ಚಿತ. ಇಷ್ಟೆಲ್ಲ ಬೆಳವಣಿಗೆ ಆಗೋದಕ್ಕೆ ಕಾರಣ ಇದೇ ಪಟ್ಟಣಗೆರೆ ಶೆಡ್. ಈ ಪಟ್ಟಣಗೆರೆ ಶೆಡ್ ಈಗ ಮತ್ತಷ್ಟು ವಿಚಾರಕ್ಕೆ ಕಾರಣ.
ಶ್ರೀಪಾದ, ಹಾಗೆ ಸಂಪರ್ಕದಲ್ಲೇ ಇರಿ, ಮತ್ತೆ ನಿಮ್ಮನ್ನ ಸಂಪರ್ಕ ಮಾಡ್ತೀವಿ. ಈಗ ಮತ್ತೊಂದು ಅಪ್ಡೇಟ್ ಲಭ್ಯವಾಗ್ತಾ ಇದೆ.
ನಮಸ್ಕಾರ, ಕರ್ನಾಟಕ ಪ್ರೈಮ್ ಟೈಮ್ಗೆ ಸ್ವಾಗತ. ನಾನು ಜಯಪ್ರಕಾಶ್ ಶೆಟ್ಟಿ. ಇಡೀ ಕರುನಾಡು ಇವತ್ತು ರೆಬೆಲ್ ಆಗಿ ನಿಂತಿದೆ. ಈ ಹಗರಣಗಳನ್ನು ಸದನದಲ್ಲಿ ಪ್ರಸ್ತಾಪ ಮಾಡಲು ಕೂಡ ಕಾಂಗ್ರೆಸ್ ಹಿಂದೇಟು ಹಾಕಿದ್ಯೇಕೆ? ನಿಮ್ಗೆ ಸಂಬಳ ಅದಕ್ಕೆ, ನಿಮಗೆ ವಾಹನ ಅದಕ್ಕೆ, ನಿಮಗೆ ವೆಪನ್ ಅದಕ್ಕೆ, ನೀವು ಅದನ್ನು ಸೆರೆ ಹಿಡಿಬೇಕಾಗಿತ್ತು. ನೀವು ವಿದ್ಯುತ್ ಬರ ಇದೆ ಅಂತ ಹೇಳ್ತಾ ಇದ್ದೀರಿ, ಎಲ್ಲಿ ಬರ ಇದೆ ನೀವು ಹೇಳಬೇಕು. ಪಾಕಿಸ್ತಾನ್ ಆಕ್ಯುಪೈಡ್ ಕಾಶ್ಮೀರ್ ಅದು ಎಂದೆಂದಿಗೂ ನಮ್ಮದು. 40 ಮೆಷಿನ್ಗಳು ತಂದಿತ್ತು ನೋಟ್ ಎಣಿಸುವುದಕ್ಕೆ, ಅದೇ ಹಾಳಾಯಿತು. ಮಥುರಾದ ಗಲಾಟೆ ಇದೆಯಲ್ಲ, ಅದು ಸ್ಥಳೀಯವಾಗಿ ಕೂತು ಪರಿಹರಿಸಬಹುದಾದಂಥ ಕಾನೂನಿದೆ. ಗ್ಯಾರಂಟಿ ಯೋಜನೆಯಿಂದ ನಷ್ಟ ಆಗಿದೆಯಾ ಲಾಭ ಆಗಿದೆಯಾ ದಯವಿಟ್ಟು ಹೇಳಿ. Dawood Ibrahim most wanted criminal ಯಾವಾಗಾದ ಅಂದ್ರೆ ಇಲ್ಲಿ ತನಕ ಭಾರತ ದೇಶದಲ್ಲಿ ಓರ್ವ ದಲಿತ ಪ್ರಧಾನಿಯಾದಂಥ ಇತಿಹಾಸವೇ ಇಲ್ಲ.
ರಿಪಬ್ಲಿಕ್ ವರ್ಲ್ಡ್ ಆಪ್ ಇದು ಕೇವಲ ಅಪ್ಲಿಕೇಶನ್ ಅಲ್ಲ, ಸಮಗ್ರ ಸುದ್ದಿಗಳ ಸಂಪರ್ಕ ಮಾರ್ಗಕ್ಕೆ ಕ್ರಾಂತಿಕಾರಿ ಬದಲಾವಣೆ. ರಿಪಬ್ಲಿಕ್ ವರ್ಲ್ಡ್ ಆಪ್ ಕೇವಲ ಸುದ್ದಿ ಅಪ್ಲಿಕೇಶನ್ ಅನ್ನ ಪರಿಚಯ ಮಾಡ್ತಾ ಇಲ್ಲ, ಬದಲಾಗಿ ಡಿಜಿಟಲ್ ಸುದ್ದಿ ಬಳಕೆಯ ಹೊಸ ಯುಗಕ್ಕೆ ನಾಂದಿ ಹಾಡ್ತಾ ಇದೆ. ಇದೊಂದು ಬ್ರೇಕಿಂಗ್ ನ್ಯೂಸ್, ಪ್ರಭಾವಶಾಲಿ ಕಾರ್ಯಕ್ರಮಗಳಿಗೆ ಗಟ್ಟಿಯಾದ ವೇದಿಕೆ. ರಿಪಬ್ಲಿಕ್ ವರ್ಲ್ಡ್ ಅಪ್ಲಿಕೇಶನ್ ಈಗ ಲೈವ್ ಆಗಿದೆ. ಗೂಗಲ್ ಪ್ಲೇ ಸ್ಟೋರ್ ಮತ್ತು ಆಪಲ್ ಆಪ್ ಸ್ಟೋರ್ ಎರಡರಲ್ಲೂ ಲಭ್ಯವಿದೆ. ಈಗಲೇ ಡೌನ್ಲೋಡ್ ಮಾಡಿ.